ರಿಪಬ್ಲಿಕ್ ಟಿವಿಯಲ್ಲಿ ಗಲಾಟೆ, ಪುಂಡರನ್ನ ಕರೆಸಿ ದಾಂಧಲೆ ನಡೆಸಿದ ವಸಂತ್ ಗಿಳಿಯಾರ್. ನ್ಯೂಸ್ ಚಾನೆಲ್ನಲ್ಲಿ ದಾಂಧಲೆಯಾಗಿದೆ. ರಿಪಬ್ಲಿಕ್ ಟಿವಿ ಕನ್ನಡ ವಾಹಿನಿಯಲ್ಲಿ ಚರ್ಚಾ ಕಾರ್ಯಕ್ರಮ ನಡೆದಿತ್ತು. ಹರೀಶ್ ಕೂಡ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಧರ್ಮಸ್ಥಳ ಪ್ರಕರಣದ ಕುರಿತು ರಿಪಬ್ಲಿಕ್ ಟಿವಿ ಕನ್ನಡದಲ್ಲಿ ನಡೆಸಲಾದ ಚರ್ಚಾ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗಿಯಾಗಿದ್ದ ಕರ್ನಾಟಕ ರಣಧೀರ ಪಡೆಯ ಹರೀಶ್ ಭೈರಪ್ಪ ಮತ್ತು ವಸಂತ್ ಗಿಳಿಯಾರ್ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ವಸಂತ್ ಗಿಳಿಯಾರ್ ತಮ್ಮ ಪರಿಚಯದ ಪುಂಡರನ್ನ ನ್ಯೂಸ್ ಚಾನೆಲ್ ಕಚೇರಿಗೆ ಕರೆಸಿಕೊಂಡು ಹರೀಶ್ ಮತ್ತು ಇತರರ ಜೊತೆಗೆ ದಾಂಧಲೆ ನಡೆಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಧರ್ಮಸ್ಥಳದಲ್ಲಿ ವಿದ್ಯಾರ್ಥಿನಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯಾಗಿ ಅಕ್ಟೋಬರ್ ಒಂಬತ್ತಕ್ಕೆ ಹದಿಮೂರು ವರ್ಷಗಳಾಗಿದೆ. ನ್ಯಾಯಕ್ಕಾಗಿ ಆಗ್ರಹಿಸಿ ರಾಜ್ಯದಾದ್ಯಂತ ಸುಮಾರು ಅರವತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಪ್ರತಿಭಟನೆಗಳು ನಡೆದಿದೆ. ಈ ಹಿನ್ನೆಲೆಯಲ್ಲಿ ಸೌಜನ್ಯ ಮತ್ತು ಧರ್ಮಸ್ಥಳದಲ್ಲಿನ ನೂರಾರು ಅಸಹಜ ಸಾವುಗಳು ಮತ್ತು ಹೂತು ಹಾಕಿದ ಪ್ರಕರಣದ ಕುರಿತು ರಿಪಬ್ಲಿಕ್ ಟಿವಿ ಕನ್ನಡ ವಾಹಿನಿಯಲ್ಲಿ ಚರ್ಚಾ ಕಾರ್ಯಕ್ರಮ ನಡೆದಿದೆ. ಚರ್ಚೆಯ ವೇಳೆ ಧರ್ಮಸ್ಥಳದ ಪ್ರತಿಷ್ಠಿತ ಕುಟುಂಬದ ಸಮರ್ಥಕನಾಗಿರುವಂತಹ ವಸಂತ್ ಗಿಳಿಯಾರ್ ಅವರು ಹರೀಶ್ ಅವರನ್ನ ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಗಿಳಿಯಾರ್ ನಿಂದನೆಯನ್ನ ಹರೀಶ್ ಅವರು ಖಂಡಿಸಿದ್ದು, ಇಬ್ಬರ ನಡುವೆ ಕಾವೇರಿದ ವಾಗ್ವಾದ ನಡೆದಿದೆ. ಈ ವೇಳೆ ಗಿಳಿಯಾರ್ ತನ್ನ ಸ್ನೇಹಿತ ಪುನೀತ್ ಕೆರೆಹಳ್ಳಿಯ ಹಿಂಬಾಲಕರು ಮತ್ತು ಇನ್ನಿತರ ಪುಡಿರೌಡಿಗಳನ್ನ ವಾಹಿನಿಯ ಕಚೇರಿ ಬಳಿಗೆ ಕರೆಸಿಕೊಂಡಿದ್ದಾರೆ. ಸ್ಥಳಕ್ಕೆ ಬಂದ ಗಿಳಿಯಾರ್ ಬೆಂಬಲಿತರು ಚರ್ಚೆಯಲ್ಲಿ ಭಾಗಿಯಾಗಿದ್ದ ಮತ್ತೊಬ್ಬ ಅತಿಥಿ ಅಬ್ದುಲ್ ರಜಾಕ್ ಅವರ ಜೊತೆಗೆ ಗಲಾಟೆ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಸುದ್ದಿ ತಿಳಿದು ಪೊಲೀಸ್ ಅಧಿಕಾರಿಗಳು ಹೆಚ್ಚಿನ ಸಿಬ್ಬಂದಿಗಳ ಜೊತೆಗೆ ಸ್ಥಳಕ್ಕೆ ಧಾವಿಸಿದ್ದಾರೆ. ಪುಂಡರನ್ನ ಠಾಣೆಗೆ ಒಯ್ದಿದ್ದಾಗಿ ತಿಳಿದು ಬಂದಿದೆ. ಇನ್ನು ತಾನೇ ಪುಂಡರನ್ನ ಕರೆಸಿಕೊಂಡು ದಾಂಧಲೆ ನಡೆಸಿ ಸ್ಥಳದಿಂದ ಪರಾರಿಯಾದ ಗಿಳಿಯಾರ್ ಈಗ ಸಿಲ್ವರ್ ಜೂಬ್ಲಿ ಪಾರ್ಕ್ ಪೊಲೀಸ್ ಠಾಣೆಗೆ ತೆರಳಿ ಹರೀಶ್ ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದು, ಪೊಲೀಸರು ಎನ್ಸಿಆರ್ ದಾಖಲಿಸಿದ್ದಾರೆ. ಇನ್ನು ವಸಂತ್ ಗಿಳಿಯಾರ್ ನಡೆಸಿದ ದಾಂಧಲೆ ಮತ್ತು ನಿಂದನೆ ವಿರುದ್ಧ ಹರೀಶ್ ಕೂಡ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ರು. ಇನ್ನು ಭೈರಪ್ಪ ಹರೀಶ್ ಕೊಟ್ಟ ದೂರಿನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನಾನು ಕನ್ನಡ ಹೋರಾಟಗಾರನಾಗಿದ್ದು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಸಂಘಟನೆಯ ಪ್ರಮುಖ ಸದಸ್ಯರಲ್ಲಿ ಒಬ್ಬ. ಈ ನೆಲೆಯಲ್ಲಿ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಆರ್ ಕನ್ನಡ ಚಾನೆಲ್ನಲ್ಲಿ ನಡೆದ ಚರ್ಚಾ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದು, ಅದರಂತೆ ನಾನು ಅತಿಥಿಯಾಗಿ ಹಾಜರಾಗಿದೆ. ಇನ್ನು ಕಾರ್ಯಕ್ರಮ ಸುಮಾರು ಹನ್ನೆರಡು ಮೂವತ್ತೈದಕ್ಕೆ ಪ್ರಾರಂಭ ಆಯಿತು. ಚರ್ಚೆಯಲ್ಲಿ ವಸಂತ್ ಗಿಳಿಯಾರ್ ಎಂಬಾತನು ಭಾಗವಹಿಸಿದ್ದ. ಚರ್ಚೆಯ ವೇಳೆ ಅಭಿಪ್ರಾಯ ಭಿನ್ನತೆಯಿಂದ ವಾಗ್ವಾದ ಉಂಟಾಯಿತು. ಕಾರ್ಯಕ್ರಮ ಮುಗಿದ ನಂತರ ನಾನು ಎಲ್ಲವನ್ನೂ ಮರೆತು ಮನೆಗೆ ಹೊರಟಾಗ ಆರ್ ಕನ್ನಡ ಚಾನೆಲ್ ಕಚೇರಿಯ ಮುಂಭಾಗದಲ್ಲಿ ವಸಂತ್ ಗಿಳಿಯಾರ್ ಕರೆಸಿಕೊಂಡಿದ್ದಂಥ ಪುನೀತ್ ಕೆರೆಹಳ್ಳಿ ಗೂಂಡಾ ಪಡೆ ನನ್ನ ಮೇಲೆ ಹಲ್ಲೆ ನಡೆಸೋಕೆ ನಿಂತಿದ್ರು. ಇನ್ನು ವಸಂತ್ ಗಿಳಿಯಾರ್ ವೇಶ್ಯಾವಾಟಿಕೆ ಆರೋಪಿಯಾಗಿದ್ದು, ನಂತರ ಗೂಂಡನಾಗಿ ಪರಿವರ್ತನೆಗೊಂಡಿದ್ದ ಪುನೀತ್ ಕೆರೆಹಳ್ಳಿ ಮತ್ತು ಕಿರಿಕ್ ಕೀರ್ತಿಗೆ ಕರೆ ಮಾಡಿ ಗೂಂಡಾಗಳನ್ನ ಕರೆಸಿಕೊಂಡು ನನ್ನ ಮೇಲೆ ದಾಳಿ ಮಾಡೋಕೆ ಮುಂದಾಗಿದ್ದ. ಅವರು ನನ್ನ ಮೇಲೆ ಅಶ್ಲೀಲ ಮತ್ತು ಅವಾಚ್ಯ ಪದಗಳಲ್ಲಿ ಬೈದು ನಿನ್ನನ್ನ ಕೊಲ್ತೇವೆ ಅಂತ ಬೆದರಿಕೆ ಹಾಕಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಮಧ್ಯಪ್ರವೇಶ ಮಾಡಿ ವಸಂತ್ ಗಿಳಿಯಾರ್ನನ್ನ ವಶಕ್ಕೆ ತೆಗೆದುಕೊಂಡ್ರು. ಇನ್ನು ಪುನೀತ್ ಕೆರೆಹಳ್ಳಿ ಇದ್ರೀಶ್ ಪಾಷಾ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದು, ಗೂಂಡಾ ಕಾಯ್ದೆಯಲ್ಲಿ ಬಂಧಿತನಾಗಿದ್ದು, ಹೈಕೋರ್ಟ್ ಮುಂದೆ ಬಾಂಡ್ ಬರೆದು ಬಿಡುಗಡೆಗೊಂಡ ಅಪರಾಧಿಯಾಗಿದ್ದಾನೆ. ಇಂತಹ ವ್ಯಕ್ತಿಯ ನೆರವಿನಿಂದ ವಸಂತ್ ಗಿಳಿಯಾರ್ ನನ್ನ ಜೀವಕ್ಕೆ ಅಪಾಯವನ್ನು ಉಂಟು ಮಾಡೋ ಪ್ರಯತ್ನ ಮಾಡಿದ್ದಾನೆ. ವಸಂತ್ ಗಿಳಿಯಾರ್ ಪುನೀತ್ ಕೆರೆಹಳ್ಳಿ ಗೂಂಡಾ ಪಡೆ ಒದಗಿಸಿದವನು. ಇನ್ನು ಕಿರಿಕೀರ್ತಿ ಗೂಂಡಾ ಪಡೆ ಒದಗಿಸಿದವನು ಸಹ.
ಇನ್ನು ಪುನೀತ್ ಕೆರೆಹಳ್ಳಿ ಮತ್ತು ಕೀರ್ತಿ ಕಳುಹಿಸಿದ ಅಪರಿಚಿತ ಗೂಂಡಾಗಳು. ಹೀಗಾಗಿ ಮೇಲ್ಕಾಣಿಸಿದ ಆರೋಪಿಗಳಾದ ವಸಂತ್ ಗಿಳಿಯಾರ್ನನ್ನ ವಶಕ್ಕೆ ಪಡೆದು ಆತನ ಮೊಬೈಲ್ ಅನ್ನ ವಶಪಡಿಸಿಕೊಂಡು ಪುನೀತ್ ಕೆರೆಹಳ್ಳಿ ಮತ್ತು ಅವರ ಗೂಂಡಾ ಬಳಗದ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ನನ್ನ ಜೀವ ಮತ್ತು ಸುರಕ್ಷತೆಯನ್ನ ಕಾಪಾಡಬೇಕಾಗಿ ವಿನಂತಿಸಿಕೊಳ್ತೇನೆ ಅಂತ ತಮ್ಮ ದೂರಿನಲ್ಲಿ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ವಸಂತ್ ಗಿಳಿಯಾರ್ ಪರವಾಗಿ BJP ಯ ಹಲವು ಮುಖಂಡರು ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹೇರಿದ್ದಾಗಿ ತಿಳಿದು ಬಂದಿದೆ. ಒಂದು ಚರ್ಚಾ ಕಾರ್ಯಕ್ರಮವನ್ನು ಆಯೋಜಿಸಿ ಚರ್ಚೆಗೆ ಆಹ್ವಾನಿಸುವಂತಹ ವಾಹಿನಿ ತನ್ನ ಕಚೇರಿಗೆ ಬರುವಂತಹ ಅತಿಥಿಗಳ ರಕ್ಷಣೆ ಮತ್ತು ಆತ್ಮಗೌರವವನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತಿರುತ್ತೆ. ಆದರೆ ಗಲಾಟೆ ನಡೆಯುವಂತಹ ಸಮಯದಲ್ಲಿ ವಸಂತ್ ಗಿಳಿಯಾರ್ ಬೆಂಬಲಿತ ಪುಂಡರನ್ನ ತನ್ನ ಕಚೇರಿಯ ಆವರಣಕ್ಕೆ ಬಿಟ್ಕೊಂಡ ರಿಪಬ್ಲಿಕ್ ಟಿವಿಯ ಉದ್ದೇಶ ಏನಿತ್ತು ಅನ್ನೋ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿರೋದು. ಸೊ ಹರೀಶ್ ಅವರು ವಸಂತ್ ಗಿಳಿಯಾರ್ ವಿರುದ್ಧ ಮಾತ್ರ ಅಲ್ಲ, ರಿಪಬ್ಲಿಕ್ ಟಿವಿಯ ವಿರುದ್ಧವೂ ದೂರನ್ನ ದಾಖಲಿಸಬೇಕು ಅಂತ ಸಲಹೆ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೇಳಿಬಂದಿದೆ. ಇದೆಲ್ಲದರ ನಡುವೆ ರಿಪಬ್ಲಿಕ್ ಟಿವಿ ಸುದ್ದಿವಾಹಿನಿ ತನ್ನ ಕಚೇರಿಯ ಮುಂಭಾಗದ ಆವರಣದಲ್ಲಿ ನಡೆದಂತ ದಾಂಧಲೆಯ ವಿಡಿಯೋಗಳನ್ನ ತನ್ನ ವಾಹಿನಿಯಲ್ಲಿ ಪ್ರಸಾರ ಮಾಡುತ್ತಾ ಅಥವಾ ಸಿಸಿಟಿವಿ ದೃಶ್ಯಾವಳಿಗಳನ್ನ ಬಿಡುಗಡೆ ಮಾಡಿ ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸೊ ಗಲಾಟೆಯ ವಿಚಾರದಲ್ಲಿ ರಿಪಬ್ಲಿಕ್ ಟಿವಿಯ ನಿಲುವು ಯಾವುದು ಅಂತ ಸಾರ್ವಜನಿಕರು ಎದುರು ನೋಡ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.